Hi friends ಹಾಗೂ ಎಲ್ಲ ನನ್ನ ಕುಟುಂಬದವರೇ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವು ಕೂಡ ಎಲ್ಲರೂ ಚೆನ್ನಾಗಿದ್ದೀರಿ ಅನ್ನೋದೇ ನನ್ನ ಭಾವನೆ. ಎಲ್ಲರಿಗೂ ಮಹಾಶಿವರಾತ್ರಿಯ ಶುಭಾಶಯಗಳು. ವಸಂತಿ ಅಮ್ಮನವರು, ವಸಂತಿ ಅಮ್ಮನ ಎರಡು ಅವರು ರಚಿಸಿರುವಂತಹ ಶ್ರೀ ಮಂಜುನಾಥ ಭಕ್ತಿ ಕುಸುಮಾಂಜಲಿ ಅನ್ನುವ ಈ ಬುಕ್ಕಿಂದ ಎರಡು ಶಿವನ ಭಜನೆಗಳನ್ನು ನಾನು ನಿಮಗೆ ಇವತ್ತು ಒಪ್ಪಿಸ್ತಾ ಇದ್ದೇನೆ. ಎಲ್ಲ ಲಿರಿಕ್ಸು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನಾನು. ನೀವೆಲ್ಲರೂ ಡಿಸ್ಕ್ರಿಪ್ಷನ್ ಬಾಕ್ಸಿಂದ ಆ ಎಲ್ಲ ಹಾಡುಗಳನ್ನು ಬರ್ಕೊಂಡ್ಬಿಟ್ಟು ಕಲಿತು ಯಾವ ಭಜನೆಗಳಲ್ಲೂ ಹಾಡ್ಬೋದು. ಮನಸ್ಸಿಗೆ ಎಷ್ಟು ಖುಷಿ ಸಿಗತ್ತಲ್ವ? ಭಜನೆ ತಂಡಗಳಂತೂ ತುಂಬ ಕಡೆ ಇದ್ದಾರಲ್ಲ, ಭಜನೆ ತಂಡದವರೆಲ್ಲರೂ ಈ ಹಾಡುಗಳನ್ನು ಕಲ್ತ್ಬಿಟ್ಟು ಎಲ್ಲೂ ಹಾಡ್ಬೋದು, ಎಲ್ಲೆಲ್ಲೂ ಶಿವನೇ ಅಲ್ವಾ? ಇವತ್ತು ಬೆಳಿಗ್ಗೆ ಶಿವರಾತ್ರಿ ಅಲ್ವಾ ಇವತ್ತು, ಹಾಗಾಗಿ ಬೆಳಿಗ್ಗೆ ಒಂದು ಹಾಡು ನಾನು ಹಾಕಿದ್ದೇನೆ. ಈಗ ಎರಡನೇ ಹಾಡನ್ನು ನಾನು ಹಾಕ್ತಾ ಇದ್ದೇನೆ. ಬನ್ನಿ ಹಾಗಿದ್ರೆ ಕೇಳೋಣ ಈಗ. ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ, ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ, ಧರ್ಮಸ್ಥಳಾಧೀಶ ನಂಜುಂಡೇಶ ಧರ್ಮ ರಕ್ಷಿಸುವಾತನ, ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ, ಧರ್ಮಸ್ಥಳಾಧೀಶ ನಂಜುಂಡೇಶ ಧರ್ಮ ರಕ್ಷಿಸುವಾತನ, ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ. ಜಪ ತಪ ಉಪವಾಸ ಎಂದು ಅಪಹಾಸ್ಯಕ್ಕೆ ಗುರಿಯಾಗುವುದೇಕೆ? ಜಪ ತಪ ಉಪವಾಸ ಎಂದು ಅಪಹಾಸ್ಯಕ್ಕೆ ಗುರಿಯಾಗುವುದೇಕೆ? ನೀತಿ ನೇಮ ಇಲ್ಲದ ಶಿವ ಪೂಜೆ ಒಲ್ಲೆ ಎನ್ನುವ ಗಿರಿಜಾಪತಿ, ನೀತಿ ನೇಮ ಇಲ್ಲದ ಶಿವ ಪೂಜೆ ಒಲ್ಲೆ ಎನ್ನುವ ಗಿರಿಜಾಪತಿ, ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ, ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ.
ಮನೆ ಮಡದಿ ಮಕ್ಕಳೆಂದು ಎಷ್ಟು ದಿನ ಕಷ್ಟಪಡುವೆ, ಮನೆ ಮಡದಿ ಮಕ್ಕಳೆಂದು ಎಷ್ಟು ದಿನ ಕಷ್ಟಪಡುವೆ, ನಿನ್ನ ನೋವು ನಿನ್ನದೇ ತಾನೆ ಅನ್ಯ ಪಡೆವನೆ ನಿನ್ನ ಬೇನೆ, ನಿನ್ನ ನೋವು ನಿನ್ನದೇ ತಾನೆ ಅನ್ಯ ಪಡೆವನೆ ನಿನ್ನ ಬೇನೆ. ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ, ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ. ನಿನ್ನ ಪ್ರೇಮ ಆ ದೇವನಲ್ಲಿ ಎಷ್ಟು ಗಾಢ ನೋಡುವ ಶಿವ, ನಿನ್ನ ಪ್ರೇಮ ಆ ದೇವನಲ್ಲಿ ಎಷ್ಟು ಗಾಢ ನೋಡುವ ಶಿವ. ಪ್ರೀತಿ ತಕ್ಕಡಿ ತೂಗಿನಿಗೆದ್ದರೆ ಶಿವ ತಾನು ಸೋತು ನಿನ್ನ ಮೆಚ್ಚುವ, ಪ್ರೀತಿ ತಕ್ಕಡಿ ತೂಗಿನಿಗೆದ್ದರೆ ಶಿವ ತಾನೆ ಸೋತು ನಿನ್ನ ಮೆಚ್ಚುವ. ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ, ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ. ಶಿವನೇ ಸತ್ಯ ಜಗವು ಮಿಥ್ಯ ಈ ಮಾತು ಗೀತೆ ಇದೇ ಸತ್ಯ. ಶಿವನೇ ಸತ್ಯ ಜಗವು ಮಿಥ್ಯ ಈ ಮಾತು ಗೀತೆ ಇದೇ ಸತ್ಯ. ಭುವನ ಎಲ್ಲ ಶಿವನ ಲೀಲೆ ಏನಿಲ್ಲ ಮರುಳೆ ಇವನ ಮೇಲೆ. ಭುವನ ಎಲ್ಲ ಶಿವನ ಲೀಲೆ ಏನಿಲ್ಲ ಮರುಳೆ ಇವನ ಮೇಲೆ. ಮರೆಯದಿರು ಮನೋಜ ನೀನು ಸ್ವಾಮಿ ಮಂಜುನಾಥನ, ಧರ್ಮಸ್ಥಳಾಧೀಶ ನಂಜುಂಡೇಶ ಧರ್ಮ ರಕ್ಷಿಸು ವಾತನ. ಮರೆಯದಿರು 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 ಮನೋಜ ನೀನು ಸ್ವಾಮಿ ಮಂಜುನಾಥನ, ಸ್ವಾಮಿ ಮಂಜುನಾಥನ, ಸ್ವಾಮಿ ಮಂಜುನಾಥನ. ಕೇಳಿದ್ರಲ್ವ ಫ್ರೆಂಡ್ಸ್, ಶಿವರಾತ್ರಿಗಾಗಿ ನಾನು ವಸಂತಿ ಅಮ್ಮ ಬರೆದಿರುವಂತಹ ಎರಡು ಹಾಡುಗಳನ್ನು ನಿಮಗೆ ಒಪ್ಪಿಸ್ತಾ ಇದ್ದೇನೆ ಇವತ್ತು. ಹಾಗೆಯೇ ಲಿರಿಕ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ. ನನ್ನ ಬ್ಲಾಗ್ಸ್ ನೋಡಿ ಇಷ್ಟ ಆಗುವವರು, ನನ್ನ ಹಾಡನ್ನು ಕೇಳಿ ಇಷ್ಟಪಡುವವರು ಖಂಡಿತ ಒಂದು ಲೈಕ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ತೀರಾ, ಹಾಗೂ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತೀರಿ ಅಂತ ನಾನು ತಿಳ್ಕೊಳ್ತಾ ಇವತ್ತಿನ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಇನ್ನೊಮ್ಮೆ ಶಿವರಾತ್ರಿಯ ಶುಭಾಶಯಗಳನ್ನು ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ಲರಿಗೂ ನಮಸ್ತೆ.